ನಮಸ್ಕಾರ ಸ್ನೇಹಿತರೆ, ಪುಟಾಣಿಗಳೇ ನಮಸ್ಕಾರ. ಊಟ ಮಾಡಿದೆಯಾ? ನಾನು ಮಾಡಿದೆ. ಈಗ ಚಿನ್ನದ ಮೊಟ್ಟೆ ಇಡುವಂಥ ಕೋಳಿ ಕತೆನ ಕೇಳ್ತೀರಾ? ಅದಕ್ಕೂ ಮೊದಲೇ ನೀವು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಕೊಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹಾಕಿ. ನಾಳೆ ನೋಟಿಫಿಕೇಷನ್ ಬರ್ತದೆ, ಮತ್ತು ಇನ್ನೂ ಸುಂದರವಾದ ಕತೆನ ಕೇಳ್ತೀರಾ. ಈ ಕತೆ ಶುರು ಮಾಡೋಣ. ಒಂದು ಊರಿನಲ್ಲಿ ರಾಮು ಎನ್ನುವ ಹುಡುಗ ಇದ್ದ. ಆ ಹುಡುಗ ಚಿಕ್ಕವನಾಗಿದ್ದಾಗಲೇ ಅವನ ತಂದೆ ತಾಯಿಗಳು ತೀರೋಗಿದ್ರು. ಅವನಿಗೆ ಒಂದು ಪುಟಾಣಿ ಮನೆ ಬಿಟ್ಟರೆ ಬೇರೆ ಏನೂ ಆಸ್ತಿ ಇಲ್ಲ. ಅವನಿಗೆ ಅಚ್ಚುಮೆಚ್ಚಿನ ಗೆಳೆಯ ಅಂದರೆ ಒಂದೇ ಒಂದು ಕೋಳಿ. ಅವನು ದಿನನಿತ್ಯ ಹೊರಗಡೆ ಕೆಲಸಕ್ಕೆ ಹೋಗಿದ್ದು ಬಂದು ಅದನ್ನ ಬಂದ ಸಂಪಾದನೆಯನ್ನು ಖರ್ಚು ಮಾಡಿ ಊಟ ಮಾಡ್ಕೊಂಡು ಮಲಗೋದು, ಅವನಿಷ್ಟದಂತೆ ಅವನು ಇರೋದು. ಯಾರ ತಂಟೆಗೂ ಹೋಯ್ತಾ ಇರಲಿಲ್ಲ. ತುಂಬ ಒಳ್ಳೆ ಹುಡುಗ. ಪಕ್ಕದ ಮನೇಲಿ ಒಬ್ಬ ಭೀಮ ಅಂತ ಇದ್ದಾನೆ. ಅವನು ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೋಳಿ. ಈ ಹುಡುಗನ ಕಂಡ್ರೆ ಭೀಮನಿಗೆ ಆಯ್ತಾ ಇರಲಿಲ್ಲ. ಯಾತಕ್ಕೂ ಬರಲ್ವಲ್ಲ ಅನ್ಕಂಡೇಳಿ ಭಾಳ ಸಿಟ್ಟಿಂದ ಮಾತನಾಡಿಸಿದ. ಈ ಹುಡುಗನ ಮೇಲೆ ಭೀಮನಿಗೆ ಯಾವಾಗಲೂ ಒಂದು ಕಣ್ಣಿಟ್ಟಿರ್ತಿದ್ದ. ಎಲ್ಲಿಗೆ ಹೋಗ್ತಾನೆ, ಏನು ಮಾಡ್ತಾನೆ, ಏನು ಏನು ತಿಂದನು, ಏನು ಉಂಡನು, ಹಿಂಗೆ. ಆ ಹುಡುಗನಿಗೆ ಹೊರಗಡೆ ಕೆಲಸಕ್ಕೆ ಹೋಗೋದು, ಅಲ್ಲಿಂದ ಬಂದ ಒಂದು ಕೂಲಿಯಿಂದ ಅವನು ಮನೆ ತಂದು ಅಡುಗೆ ಮಾಡ್ಕೊಂಡು ಉಂಡ ಉಂಡ್ಕೊಂಡು ಮಲಿಕೊಳ್ಳೋದು. ಬೇರೆ ಕೆಲಸ ಯಾವುದನ್ನು ಮಾಡ್ತಿರಲಿಲ್ಲ. ಇದನ್ನು ಕಂಡ್ರೆ ಭೀಮನಿಗೆ ಹೊಟ್ಟೆ ಕೆಚ್ಚು. ಸರಿ, ಅವನಿಗೆ ಕೆಲಸ ಇಲ್ಲದಾಗ ಆ ಕೋಳಿ ಮೊಟ್ಟೆ ಇಕ್ತಿತ್ತು. ಆ ಮೊಟ್ಟೆನೇ ಬೇಯಿಸ್ಕೊಂಡು ತಿನ್ಕೊಂಡು ನೀರು ಕುಡ್ಕೊಂಡು ಮಲಿಕೊಳ್ಳೋದು. ಸರಿ, ದಿನನಿತ್ಯ ಕೋಳಿ ಮೊಟ್ಟೆ ಇಕ್ಕತ್ತೆಲ್ಲ, ಈ ಭೀಮನಿಗೆ ಹೊಟ್ಟೆ ಕಿಚ್ಚು. ಆ ಕೋಳಿ ಕಂಡ್ರೆ ಭಾಳ ತಿಂದಾಕ್ಬಿಡ್ಬೇಕಲ್ಲ ಅನ್ನೋ ಹಾಗೆ ಆಸೆ ಪಡ್ತಾಯಿದ್ದ. ರಾಮ ಒಂದು ದಿನ ಹೊರಗಡೆ ಕೆಲಸಕ್ಕೆ ಹೋದಾಗ ಭೀಮ ಅವನಿಲ್ಲದ ಸಮಯದಲ್ಲಿ ಬಂದು ಕೋಳಿನ ಹಿಡ್ಕೊಂಡೋಗಿ ಕುಯ್ಕೊಂಡು ತಿಂದಾಕ್ಬಿಟ್ಟ.
ಸರಿ, ರಾಮು ಕೆಲಸದಿಂದ ಬಂದ, ಕೋಳಿ ನೋಡ್ತಾನೆ, ಕೋಳಿ ಇಲ್ಲ. ಆವಾಗ ಸುತ್ತಮುತ್ತ ಓಡಾಡ್ತಾ ಇವನೇ ಕೋಳಿ ಹುಡುಕ್ಲಿಕ್ಕೆ. ಆಗ ಭೀಮನ ಮನೆ ಮುಂದೆ ಆ ಕೋಳಿ ಅಕ್ಕಪಕ್ಕಗಳು ಬಿದ್ದಿರೋದನ್ನು ನೋಡ್ದ. ಆಗ ಭೀಮನ ಹೋಗಿ ಕೇಳ್ದ, ಏಯ್ ಯಾಕೋ ಭೀಮ, ನಾನು ಕೋಳಿ ಇಟ್ಕೊಂಡು ತಿಂದಾಕ್ಬಿಟ್ಟೆ, ನನಗೆ ಅದೆಲ್ಲ ಗೊತ್ತಿಲ್ಲ, ನನ್ನ ಕೋಳಿ ಕೊಟ್ಟರೆ ಸರಿ, ಇಲ್ಲಾಂದರೆ ನ್ಯಾಯಾಧಿಕಾರಿಗಳ ಮುಂದಕ್ಕೆ ಹೋಗಿ ನಾನು ನ್ಯಾಯ ಕೊಡ್ತೀನಿ ಅಂದ್ಬಿಟ್ಟು ಹೇಳಿ ಎದುರಿಸಿದ್ದಾನೆ. ಅದಕ್ಕೆ ಭೀಮ, ನಾನೇನು ಮಾಡಲಿಲ್ಲಪ್ಪ, ನಮ್ಮ ಮನೆ ಬೆಕ್ಕು ಕೋಳಿ ಹಿಡ್ಕೊಬಂದು ಕಚ್ಕೊಂಡು ತಿಂತಾಯಿತ್ತು, ನಾನು ಯಾರ್ದೋ ಕೋಳಿ ಅಂದ್ಬಿಟ್ಟು ಹೇಳಿ ಬಿಡಿಸ್ತಿ, ಬಿಡಿಸ್ಬೇಕಾದ್ರೆ ಸತ್ತೋಗಿತ್ತು, ಸತ್ತೋಗಿರೋ ಕೋಳಿ ನಾನು ಯಾರ ಕೊಡಲಿ, ಬೇಯಿಸ್ಕೊಂಡು ತಿಂದಾಕ್ಬಿಟ್ಟು, ಅದು ಅಲ್ಲದೆ ಆ ಕೋಳಿ ನಿನ್ನದು ಅಂತ ನಮಗೆ ಗೊತ್ತಿಲ್ಲಪ್ಪ ಅಂತ ಹೇಳ್ತಾನೆ. ಅದಕ್ಕೆ ರಾಮು ಬಗ್ನಿಲ್ಲ, ನಾನು ಕೋಳಿ ನನಗೆ ಕೊಟ್ಟರೆ ಸರಿ, ಇಲ್ಲಾಂದರೆ ನ್ಯಾಯಾಧಿಕಾರಿಗಳ ಮುಂದಕ್ಕೆ ಹೋಗಿ ನಾನು ನ್ಯಾಯ ಕೊಡ್ತೀನಿ, ನಿನ್ನ ಶಿಕ್ಷೆ ಕೊಡಿಸ್ತೀನಿ, ಹಾಗೆ ಹೀಗೆ ಅಂದ್ಬಿಟ್ಟು ಎದುರಿಸ್ತವನ. ಆಗ ಭೀಮ ಏನು ಮಾಡ್ದ, ಇನ್ನು ಮರು ಮಾತಿಲ್ದೇ ಅವನ ಮನೇಲಿ ಒಂದು ಬಾತುಕೋಳಿ ಇತ್ತು. ಆ ಬಾತುಕೋಳಿನ ತಗೊಳ್ಳೋ, ಕೋಳಿ ಬದಲಾಗಿ ಬದಲಿ ಕೋಳಿ ಕೊಡ್ತಾಯಿದ್ದೀನಿ, ತಗ ಹೋಗು, ಉಸಿರು ಉಯ್ಬಾರ್ದು, ಹೋಗು ಅಂದ್ಬಿಟ್ಟು ಹೇಳಿ ಕಳಿಸ್ತ. ಆವಾಗ ರಾಮು ಕೋಳಿ ಎತ್ಕೊಂಡು ಬಂದು ಮನೆ ಬಂದ. ಮನೆ ಬಂದು ಅದು ಎಂದಿನಂತೆ ಸುಮಾರು ದಿನ ಬಿಟ್ಕೊಂಡು ಎಂದಿನಂತೆ ಮೊಟ್ಟೆಗಳಾಗ್ತಾಯಿದೆ. ಇವನಿಗೆ ರಾಮನಿಗೆ ಖುಷಿಯೋ ಖುಷಿ, ಕೋಳಿ ಮೊಟ್ಟೆ ಹಾಕ್ತಾಯಿದೆ ಅಂತ. ಒಂದು ದಿನ ಯಾರೋ ದಾರಿಲಿ ಹೋಗೋ ಸ್ವಾಮೀಜಿಗಳು ಬರ್ತಾಯಿದ್ದಾರೆ. ಜೋರಾಗಿ ಮಳೆ ಬೀಳ್ತಾ ಇದೆ. ಅವನಿಗೆ ನಿಂತ್ಕೊಳ್ಳೋಕ್ಕೆ ಎಲ್ಲೂ ಇಲ್ಲ, ಆಶ್ರಯ ಕೊಡೋರು ಯಾರೂ ಇಲ್ಲ. ಆಗ ಭೀಮನ ಮನೆ ಸಿಗುತ್ತೆ ಮೊದಲು. ಭೀಮನ ಮನೆ ಬಾಗಿಲನ್ನ ಬಡಿತಾನೆ ಸ್ವಾಮೀಜಿ. ಆವಾಗ ಭೀಮ ಕಣ್ಬಿಟ್ಟು ನೋಡ್ತಾನೆ, ಏಯ್ ಯಾರದು, ಹೋಗೋ, ನಾನು ಮಲಗಿದ್ದೀನಿ, ಡಿಸ್ಟರ್ಬ್ ಮಾಡಬೇಡ, ಆಯ್ತಾ ಇರು ಅಂತ ಹೇಳ್ಬಿಟ್ಟು ಪುನಃ ಮಲಿಕತ್ತಾನೆ. ಆ ಸ್ವಾಮೀಜಿಗೆ ಬೇರೆ ದಾರಿ ಇಲ್ಲದೇ ಮುಂದಕ್ಕೆ ಹೋಗ್ತಾನೆ. ಅಲ್ಲಿ ರಾಮು ಮನೆ ಸಿಗುತ್ತೆ. ಬಾಗಿಲು ಬಡಿತಾನೆ ಸ್ವಾಮೀಜಿ. ರಾಮು ಬಾಗಿಲು ತೆಗೆದುಬಿಟ್ಟು, ಮಳೆ ಬರ್ತಾಯಿದೆ ಬನ್ನಿ ಸ್ವಾಮಿ ಅಂದ್ಬಿಟ್ಟು ಹೇಳಿ ಮನೆ ಒಳಗಡೆ ಕರಿತಾನೆ. ತನ್ನ ಮನೆಯಲ್ಲಿರುವಂತಹ ಮೊಟ್ಟೆನ ಬೇಯಿಸಿ ಸ್ವಾಮೀಜಿಗಳಿಗೆ ಅದೇ ಊಟ ಅಂಥೇಳಿ ಕೊಡ್ತಾನೆ. ಆಗ ಸ್ವಾಮೀಜಿ ನಿನ್ನ ಕೋಳಿ ಮೊಟ್ಟೆ ತುಂಬ ಸುಂದರವಾಗಿದೆ, ಎಲ್ಲಪ್ಪ ಕೋಳಿ ನೋಡ್ತೀನಿ ಅಂದ್ಬಿಟ್ಟು ಹೇಳಿ ಕೋಳಿ ಇಸ್ಕೊಂಡು ಮೈ ಕೈನೆಲ್ಲ ಸವರ್ಬಿಟ್ಟು ಕೋಳಿಗೆ, ತಗೊಳಪ್ಪ ನೀನು ಮುಂದೆ ದೊಡ್ಡವನಾಗ್ತೀಯಾ, ಅಂದರೆ ಶ್ರೀಮಂತನಾಗ್ತೀಯ ನೀನು ಅಂದ್ಬಿಟ್ಟು ಹೇಳ್ಬಿಟ್ಟು ಹೇಳ್ತಾನೆ. ಹೇಳಿದ್ಮೇಲೆ ಮಳೆ ನಿಲ್ಲುತ್ತೆ. ಅಯ್ಯೋ ಸ್ವಾಮೀಜಿ ಮಳೆ ನಿಲ್ತಪ್ಪ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಹೊರಟೋಗ್ಬಿಡ್ತಾನೆ. ಸರಿ, ರಾಮ ಏನು ಮಾಡ್ತಾನೆ, ಮಾಮೂಲಿ ಅಡುಗೆ ಇಲ್ಲ ಮೊಟ್ಟೆ ಬೇಯಿಸ್ಕೊಂಡು ತಿಂದದ್ದಾಯಿತು. ಸರಿ ಮಲಗ. ಬೆಳಗ್ಗೆ ಎದ್ದೇಳ್ಬೇಕಾದ್ರೆ ಕೋಳಿ ಒಂದು ಚಿನ್ನದ ಮೊಟ್ಟೆ ಇಡುತ್ತೆ. ಚಿನ್ನದ ಮೊಟ್ಟೆ ಇಟ್ಟಾಗ ಇವನಿಗೆ ಆಶ್ಚರ್ಯವೋ ಆಶ್ಚರ್ಯ, ನನ್ನ ಕೋಳಿ ಚಿನ್ನದ ಮೊಟ್ಟೆ ಇಕ್ಬಿಡ್ತು ಅಂದ್ಬಿಟ್ಟು ಹೇಳಿ ಊರಲ್ಲಿರುವಂಥ ಬಡವ್ರುಗಳಿಗೆಲ್ಲಕ್ಕೂ ಸಹಾಯ ಮಾಡೋಕ್ಕೆ ಶುರು ಮಾಡ್ಕೊತಾನೆ. ಚಿನ್ನದ ಮೊಟ್ಟೆ ಲಕ್ಷಾಂತರ ರೂಪಾಯಿ ಆಯ್ತದೆ, ನನಗೆ ಬೇಕು, ನನಗೆ ಊಟಕ್ಕಾದ್ರೆ ಸಾಕು ಅಂತ ತಿಳ್ಕೊಂಡು ಕೋಳಿ ಚಿನ್ನದ ಮೊಟ್ಟೆ ಇಕ್ಕತ್ತೆ. ಅದನ್ನು ಪೇಟೆಗೆ ಹೋಗಿ ಮಾರಿಬಿಟ್ಟು ಅಲ್ಲಿ ಬಂದಂಥ ದುಡ್ಡನ್ನು ತಂದು ಬಡವ್ರುಗಳಿಗೆಲ್ಲ ಸಹಾಯ ಮಾಡ್ತಾವನೆ. ಇದನ್ನು ಕಂಡು ಭೀಮನಿಗೆ ಭಾಳ ಹೊಟ್ಟೆ ಉರಿತದೆ. ಅಲ್ಲಪ್ಪ, ದಿಢೀರ್ ಶ್ರೀಮಂತನಾಗೋದ, ತನಗೆ ಉಣ್ಣಕ್ಕೆ ಇಟ್ಟಿರಲಿಲ್ಲ, ಈಗ ಎಲ್ರಿಗೂ ದಾನ ಧರ್ಮ ಮಾಡ್ತಾಯಿದ್ದಾನೆ, ಯಾವ ಥರ ಮಾಡ್ತಾಯಿದ್ದಾನೆ ಅಂತೇಳಿ ಅವನಿಗೆ ಭೀಮನಿಗೆ ಬರೀ ಕದ್ದು ಕದ್ದು ನೋಡೋದೇ ಕೆಲಸ. ಆಗ ಒಂದಿನ ಬೆಳಗ್ಗೆನಾಗ ಭೀಮ ಕದ್ದು ನೋಡ್ತಾ ಇದ್ದಾನೆ. ರಾಮು ಕೋಳಿ ಇಕ್ಕಿತ್ತಲ್ಲ ಮೊಟ್ಟೆ, ಚಿನ್ನದ ಮೊಟ್ಟೆ, ಅದನ್ನು ಎತ್ಕೊಂಡು ಮನೆ ತಗೊಂಡು ಹೋಯ್ತಾ ಇದ್ದಾನೆ. ಅದನ್ನು ನೋಡಿಬಿಟ್ಟ ಭೀಮ. ಇನ್ನೂ ಹೊಟ್ಟೆ ಉರಿಯೋಕೆ ಶುರುವಾಯಿತು. ಅಲ್ಲ, ಚಿನ್ನದ ಮೊಟ್ಟೆ ಇಡೋ ಕೋಳಿ ಅದು ನಾನು ಕೊಟ್ಟಿರೋ ಕೋಳಿ ಇರಬೇಕು ಅಂದ್ಬಿಟ್ಟು ಹೇಳಿ ಇವನು ಹಗಲು ರಾತ್ರಿ ನಿದ್ರೆನೇ ಮಾಡನೇ ಇಲ್ಲ, ಹೇಗಾದ್ರೂ ಮಾಡಿ ಆ ಕೋಳಿನ ಹಿಂಡಿ ಕಿತ್ಕೋಬೇಕು ಅಂತ. ಆವಾಗ ತನ್ನ ಸ್ನೇಹಿತರುಗಳನ್ನೆಲ್ಲ ಕರ್ಕೊಂಡು ಭೀಮ ರಾಮ ಮನೆಗೆ ಬರ್ತಾನೆ. ಆಗ ನೋಡಪ್ಪ ರಾಮು, ನಾನು ಕೊಟ್ಟಿರೋ ಕೋಳಿನ ನನಗೆ ಕೊಟ್ಬಿಡು, ಅದೆಲ್ಲ ಆಗಲ್ಲ ಆಯಿತಾ, ಇಲ್ಲ ಅಂದರೆ ನಾನು ನ್ಯಾಯಾಧಿಕಾರಿ ತಮಕೋಗಿ ನಾನು ನ್ಯಾಯಕ್ಕೆ ಕೇಳ್ತೀನಿ, ಕಂಪ್ಲೇಂಟ್ ಕೊಡಿಸ್ತೀನಿ, ಮರ್ಯಾದೆಯಿಂದ ನಾನು ನಾನು ಹೆಂಗೆ ಕೊಟ್ಟಿದ್ನೋ ಆ ಕೋಳಿನ ಹಿಂದಕ್ಕೆ ವಾಪಸ್ ಕೊಟ್ಬಿಡು ಅಂತ ಕೇಳ್ತಾನೆ. ಆಗ ರಾಮು ಬಗ್ಗೋದಿಲ್ಲ, ಏನಾರು ಮಾಡ್ಕವಾಗ ನನ್ನ ಕೋಳಿ ನೀನು ತಿಂದಿದೆ, ನಿನ್ನ ಕೋಳಿ ನಾನು ಇಟ್ಕೊಂಡಿದ್ದೀನಿ, ತಪ್ಪೇನೂ ಇಲ್ಲ ಹೋಗು ಅಂದ್ಬಿಟ್ಟು ಕಳಿಸ್ಬಿಡ್ತಾನೆ. ಇವರು ಹೋಗಿ ಯಾರೋ ಭೀಮ ಮತ್ತು ಅವನ ಸ್ನೇಹಿತರು ನ್ಯಾಯಾಧಿಕಾರಿ ತಮಗೋಗಿ ಕಂಪ್ಲೇಂಟ್ ಕೊಡ್ತಾನೆ. ಸ್ವಾಮಿ ಸ್ವಾಮಿ, ನಿನ್ನೆವರೆಗೂ ನನ್ನ ಮನೆಯಲ್ಲಿ ಬಾತ್ಕೋಳಿತ್ತು, ರಾಮು ಅನ್ನೋನು ಪಕ್ಕದ ಮನೇಲಿದ್ದಾನೆ, ಅವನು ನನ್ನ ಕೋಳಿನ ನಿನ್ನೆ ಸಾಯಂಕಾಲ ಕದ್ದು ಹಿಡ್ಕೊಂಡು ಹೊಂಟೋಗ್ಬಿಟ್ಟಿದ್ದಾನೆ, ಕಣ್ಣಾರೆ ಕಂಡವರು ಇವರಿಬ್ಬರು ಪ್ರತ್ಯಕ್ಷದರ್ಶಿಗಳು, ಕೇಳಿ ನೋಡಿ ಬೇಕಾದ್ರೆ ಅಂತ ಹೇಳ್ತಾನೆ. ಅದಕ್ಕೆ ನ್ಯಾಯಾಧಿಕಾರಿ ಹೇಳ್ತಾನೆ, ಅವನು ಸಿಪಾಯಿ ಕಳುಹಿಸ್ಬಿಟ್ಟು, ನೋಡಪ್ಪ ರಾಮು ಮತ್ತು ಕೋಳಿ ಏನು ತರಕ್ಕೆ ಹೇಳು, ಬರ್ಮಾಡು ಅಂತ ಹೇಳ್ಬಿಟ್ಟು ಒಬ್ಬ ಸಿಪಾಯಿನ ಕಳಿಸ್ತಾನೆ. ಅದರಂತೆ ರಾಮು ಮತ್ತು ಕೋಳಿ ಇಬ್ಬರು ನ್ಯಾಯಾಧಿಕಾರಿ ಮನೆ ಮುಂದೆ ಬಂದಿದ್ದಾರೆ. ಅಲ್ಲಿ ಭೀಮ ಮತ್ತು ಅವನ ಸ್ನೇಹಿತರು ಕೂಡ ಇಬ್ಬರು ಇದ್ದಾರೆ. ಅದಕ್ಕೆ ನ್ಯಾಯಾಧಿಕಾರಿ, ಏನಪ್ಪ ನಿಮ್ಮ ಸಮಸ್ಯೆ ಏನು ಅಂತ ಕೇಳ್ತಾನೆ. ಇಲ್ಲ ಸ್ವಾಮಿ, ನೆನ್ನೆ ಕದ್ದು ಹಿಡ್ಕೊಂಡು ಹೊರಟುಬಿಡು ನನ್ನ ಕೋಳಿನ, ನನ್ನ ಕೋಳಿ ನನಗೆ ಕೊಡಿಸ್ಕೊಡಿ. ಅದಕ್ಕೆ ರಾಮು ಅಂತಾನೆ, ಸ್ವಾಮಿ ಇಲ್ಲ ಸ್ವಾಮಿ, ನನ್ನ ಕೋಳಿನ ಮೊನ್ಮೊನ್ನೆ ತಾನೇ ಕುಯ್ಕೊಂಡು ತಿಂದಾಕ್ಬಿಟ್ಟಿದ, ಅದು ಬದಲಾಗಿ ಈ ಕೋಳಿ ಕೊಟ್ಟಿದ್ದಾನೆ, ನಾನಂತೂ ಅದನ್ನು ಕದ್ದು ಹಿಡ್ಕೊಬಂದಿಲ್ಲ, ಅವನೇ ಕೊಟ್ಟಿರೋದು ಅಂತ ರಾಮು ಹೇಳ್ತಾನೆ. ಅದಕ್ಕೆ ಏನಪ್ಪ ಏನು ಹಿಡಿದೆ ಇದಿಲ್ಲ, ಕರೆಕ್ಟಾಗಿ ಹೇಳಿ, ನೀನು ಕದ್ಕೊಂಡು ಹಿಡ್ಕೊಂಡು ಹೋದಂತೀಯ, ಅವನು ಅವ್ನು ನೀನೇ ಕೊಟ್ಟ ಅಂತ ಹೇಳ್ತೀಯ, ಯಾವುದನ್ನು ಕರೆಕ್ಟಾಗಿ ಹೇಳಿ ಅಂತ ನ್ಯಾಯಾಧಿಕಾರಿ ಕೇಳ್ತಾನೆ. ಇಲ್ಲ ಸ್ವಾಮಿ, ನಾನು ಸುಳ್ಳು ಹೇಳೋದಿಲ್ಲ, ನಾ ಇವನೇ ಕೊಟ್ಟಿರೋದು ಉಂಟು ಅಂತ ಹೇಳಿ ಈ ರಾಮು ಒಪ್ಕೋತಾನೆ. ನ್ಯಾಯಾಧಿಕಾರಿಗೆ ಬೇಜಾರಾಗುತ್ತೆ. ನೋಡ್ರಪ್ಪ, ಕೋಳಿನ ಬಿಟ್ಟು ನೀವಿಬ್ಬರು ನಿಮ್ಮ ನಿಮ್ಮ ಮನೆಗಳಿಗೆ ಹೋಗಿ, ನಾಳೆ ಬೆಳಗ್ಗೆ ಬನ್ನಿ, ಪುನಃ ಮಾತನಾಡೋಣ ಅಂತ ಹೇಳ್ತಾನೆ. ಆಯಿತು, ಇವರಿಬ್ಬರು ಮನೆಗೆ ಬಂದ್ಬಿಟ್ರು. ಪುನಃ ಬೆಳಗ್ಗೆನಾಗ ಎದ್ದು ನ್ಯಾಯಾಧಿಕಾರಿ ಮನೆ ಮುಂದಕ್ಕೆ ಹೋಗ್ತಾರೆ. ಹೋಗೋದ್ರಲ್ಲಿ ಬೆಳಗ್ಗೆ ಆಗಿತ್ತಲ್ಲ, ಕೋಳಿ ಒಂದು ಚಿನ್ನದ ಮೊಟ್ಟೆ ಹಾಕಿರ್ತದೆ. ನ್ಯಾಯಾಧಿಕಾರಿಗೆ ಆಶ್ಚರ್ಯವೋ ಆಶ್ಚರ್ಯ. ನ್ಯಾಯಾಧಿಕಾರಿಗೆ ಒಂದು ಡೌಟು ಬರ್ತದೆ. ಭೀಮ ಅನ್ನೋವನಿಗೆ ಈ ಕೋಳಿ ಚಿನ್ನದ ಮೊಟ್ಟೆ ಇಡುತ್ತೋ ಇಡಲ್ವೋ, ಇಡ್ತದ ಅಂತ ಗೊತ್ತೋ ಗೊತ್ತಿಲ್ವೋ ಅಂತ ನ್ಯಾಯಾಧಿಕಾರಿಗೆ ಒಂದು ಸ್ವಲ್ಪ ಅನುಮಾನ ಬರ್ತದೆ. ಏನಾದರೂ ಆಗಲಿ ನೋಡೋಣ ಅಂದ್ಬಿಟ್ಟು ಹೇಳಿ, ಆಗ ಏನಪ್ಪ ಸುಮ್ಮನೆ ಒಂದು ಕ್ರಾಸ್ ಕ್ವಶನ್ಸ್, ಏನಪ್ಪ ಭೀಮಾ, ಬಾತುಕೋಳಿ ದಪ್ಪದಾಗಿ ಮೊಟ್ಟೆ ಇಕ್ಕತ್ತಂತೇಳಿ ಇಬ್ಬರು ಕಿತ್ತಾಡ್ತಿದ್ರಲ್ಲ, ಇದು ಸರಿನಾ ಅಂತ ಸುಮ್ಮನೆ ಒಂದು ಕ್ವಶನ್ನ ಹಾಕ್ತಾರೆ. ಇಲ್ಲ ಸ್ವಾಮಿ, ನನ್ನ ಕೋಳಿ ನನಗೆ ಕೊಡಿಸ್ಕೊಡಿ, ನನ್ನ ಕೋಳಿಯಿಂದ ನನ್ನ ಜೀವನ ಆಗುತ್ತೆ, ನನ್ನ ಕೋಳಿ ದಪ್ಪ ದಪ್ಪ ಮೊಟ್ಟೆ ಇಕ್ಕತ್ತೆ ಅಂತಲೇ ಅಂತ ಅವನ ಯಾರು ಭೀಮ. ಈ ರಾಮ ಏನು ಹೇಳ್ತಾ ಇಲ್ಲ, ಚಿನ್ನದ ಮೊಟ್ಟೆ ಇಡ್ತಾ ಇದೆ, ನನಗೆ ಬೇಕು ಅಂತ ಏನು ಹೇಳ್ತಾ ಇಲ್ಲ. ಇಲ್ಲ ಸ್ವಾಮಿ, ಅವನು ಅವನಾಗಿದ್ದೇ ಕೊಟ್ಟಿರೋ ಕೋಳಿ, ನನಗೆ ಈ ಕೋಳಿನೇ ಬೇಕು ಅಂತ ಇವನಂತಾನೆ.
ಇದು ಬಗೆಹರಿಯದ ಕತೆ. ಆಗ ನ್ಯಾಯಾಧಿಕಾರಿಗೆ ಇವನು ಹೆಂಗಾರು ಮಾಡಿ ಮ್ಯಾನೇಜ್ ಮಾಡಿ ಕಳಿಸ್ಬೇಕು, ಈ ಹುಡುಗನಿಗೆ ಚಿನ್ನದ ಮೊಟ್ಟೆ ಇಡೋ ಕೋಳಿ ಕೊಡಿಸ್ಬೇಕು ಅಂತೇಳಿ ಒಂದು ಐಡಿಯಾ ಬರ್ತದೆ. ಒಂದು ಬಾತುಕೋಳಿನ ಹೊರಗಡೆ ತರಿಸಿ, ತಗೊಳಪ್ಪ ನಿನ್ನ ಬಾತುಕೋಳಿ ಇದೇ ತಾನೇ, ತಕೋ ಹೋಗು ಅಂದ್ಬಿಟ್ಟು ಹೇಳಿ ಭೀಮನಿಗೆ ನ್ಯಾಯಾಧಿಕಾರಿ ಕೊಡ್ತಾನೆ. ಅದು ರಾಮುಗೆ ಗೊತ್ತಿಲ್ಲ, ನನ್ನ ಕೋಳಿನ ಕೊಟ್ಬಿಟ್ಟ ಅಂದ್ಬಿಟ್ಟು ಹೇಳಿ ರಾಮು ಒಂದು ಸ್ವಲ್ಪ ಸಪ್ಪು ನಿಂತ್ಕೊತಾನೆ. ಭೀಮ ಕೋಳಿ ಸಿಕ್ತು ಅನ್ನೋ ಸಂತೋಷಕ್ಕೆ ಹಿಡ್ಕೊಂಡು ಮನೆಗೆ ಹೊಂಟು ಬಂದ್ಬಿಟ್ಟ. ಆಗ ನ್ಯಾಯಾಧಿಕಾರಿ ರಾಮುಗೆ ಹೇಳ್ತಾನೆ, ನೋಡಪ್ಪ ಹೆದರ್ಕೋಬೇಡ, ನಿನ್ನ ಕೋಳಿ ನನ್ನ ಬಳಿನೇ ಇದೆ. ಭೀಮನು ಕೊಟ್ಟದು ಹೊರಗಡೆಯಿಂದ ತರಿಸಿ ಅವನಿಗೆ ಬಾತುಕೋಳಿ ಕೊಟ್ಟಿರೋದು. ಚಿನ್ನದ ಮೊಟ್ಟೆ ಇಡೋ ಕೋಳಿ ನನ್ನ ಹತ್ರ ಇದೆ, ತರ್ತೀನಿ ತಾಡು ಅಂದ್ಬಿಟ್ಟು ಹೇಳಿ ತಂದು ಚಿನ್ನದ ಕೋಳಿ ಮೊಟ್ಟೆ ಚಿನ್ನದ ಮೊಟ್ಟೆ ಇಡುತ್ತಲ್ಲ ಆ ಕೋಳಿನ ರಾಮನಿಗೆ ಕೊಡುತ್ತೆ. ಅಂತೂ ಸತ್ಯಮೇವ ಜಯತೆ. ಮಾಡಿದ್ದು ಮಾರಾಯ. ಒಳ್ಳೆ ಕೆಲಸ ಮಾಡೋರಿಗೆ ಒಳ್ಳೆಯದೇ ಆಗುತ್ತೆ, ಕೆಟ್ಟ ಕೆಲಸ ಮಾಡೋರಿಗೆ ಕೆಟ್ಟದೇ ಆಗುತ್ತೆ. ಈ ಕಥೆಯ ಸಾರಾಂಶ ಇದೇ ಪುಟಾಣಿಗಳೇ. ಅದಕ್ಕೆ ನಾನು ಹೇಳೋದು, ಜೀವನದಲ್ಲಿ ಏನಾದರೂ ಮಾಡಬೇಕು ಅಂತ ಇದ್ದರೆ ಒಳ್ಳೆ ಕೆಲಸಗಳು ಮಾಡಿ, ಪರಮಾತ್ಮ ಮೆಚ್ತಾನೆ. ಆಯಿತಾ? ಕತೆ ಚೆನ್ನಾಗಿತ್ತಾ? ಚಿನ್ನದ ಮೊಟ್ಟೆ ಇಡುವಂಥ ಕೋಳಿ, ಚಿನ್ನದ ಮೊಟ್ಟೆ ಕೋಳಿ ಕತೆ. ಇಲ್ಲಿಗೆ ಈ ಕತೆ ಮುಗೀತದೆ. ನಾಳೆ ಮತ್ತೆ ಸಿಗೋಣ, ಮತ್ತೆ ಸೂಪರಾಗಿರೋ ಕತೆ ಕಥೆಯನ್ನು ಬರ್ತೀನಿ. ಅಲ್ಲಿವರೆಗೆ ಬಾಯ್ ಬಾಯ್, ಟೇಕ್ ಕೇರ್.